ಎಲ್ರಿಗೂ ನಮಸ್ಕಾರ. ನೋಡಿ, ಉತ್ತಮ ಪ್ರಜಾಕೀಯ ಪಕ್ಷದಿಂದ ಪಕ್ಷ ಟಿಕೆಟ್ ಕೊಡಬೇಕು ಅಂದ್ರೆ ಒಂದು ಪ್ರೊಸೀಜರ್ ಮಾಡ್ಕೊಂಡಿದೀವಿ. ಅದೇನಂದ್ರೆ ನೋಡಿ, ಒಂದು ಸಣ್ಣ ಫಾರ್ಮ್ಯಾಟ್, ಕನ್ನಡ ಇಂಗ್ಲಿಷ್ ಎರಡೂ ಇದೆ. ಪಕ್ಷದ ಸಿದ್ಧಾಂತ ಇದರಲ್ಲಿದೆ. ಇದನ್ನ ನಾನು ಈ ತರ ಒಂದು ಆ, ಏನೋ ಒಂದು ನೋಟ್ಬುಕ್ ಅಲ್ಲಿ ಈ ತರ ಎರಡು ಅಂಟಿಸ್ಕೊಂಡು ಕನ್ನಡ ಬರೆದಿರೋರು ಇಂಗ್ಲಿಷ್ ತೋರಿಸ್ಬೋದು, ಇಲ್ಲ ಕನ್ನಡದವರು ಕನ್ನಡ ತೋರಿಸ್ಬೋದು. ಈ ತರ ಇದು ಹೇಗೆ ಅಂತ ನಿಮ್ಗೆ ಎಕ್ಸ್ಪ್ಲೈನ್ ಮಾಡ್ತೀನಿ ನೋಡಿ. ಇವಾಗ ನೋಡಿ, ಇವರೇ ಸಾರ್ವಜನಿಕರು, ನಾನೊಬ್ಬ ಆಕಾಂಕ್ಷಿ, ನನಗೆ ಟಿಕೆಟ್ ಬೇಕು ಅನ್ನೋ ಆಕಾಂಕ್ಷಿ. ಯಾವ್ದಾರ ಎಲೆಕ್ಷನ್ ಇರ್ಬೋದು, M P, M L A, corporation, ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್, ಯಾವ್ದಾರ ಇರ್ಬೋದು. ಈಗ ಯಾವ ರೀತಿ ಅಪ್ರೋಚ್ ಮಾಡ್ತೀನಿ ಇವ್ರನ್ನ ಅಂದ್ರೆ ನೋಡಿ, ಈ ತರ ಸಿದ್ಧಾಂತ ತಗೊಂಡೋಗಿ ಇವ್ರಿಗೆ ಎಕ್ಸ್ಪ್ಲೈನ್ ಮಾಡ್ತೀನಿ. ನೋಡಿ, ಬಹಳ ಸರಳವಾಗಿದೆ, ಒಂದು ಆರೇಳು ಪಾಯಿಂಟ್ ಇದೆ ಇದು. ಇದೇನಂದ್ರೆ ಪ್ರಜಾಕೀಯ ಪಕ್ಷದಲ್ಲಿ ಸಿದ್ಧಾಂತ ಏನಂದ್ರೆ, ನಾನೊಬ್ಬ ಬರೀ ಸಂಬಳ ಕೆಲಸ ಮಾಡುವಂತ ಕಾರ್ಮಿಕ, ಪ್ರಜೆಗಳೇ ಪ್ರಭುಗಳು, ಅಧಿಕಾರ ನಿಮ್ ಕೈಲಿರುತ್ತೆ. ಅದು ಹೇಗಿರುತ್ತೆ ಅಂದ್ರೆ ನೋಡಿ, ಯಾವ ರೀತಿ ಕೆಲಸ ಮಾಡ್ತೀನಿ ನಾನು ಅಂದ್ರೆ, ನಿಮ್ ಜೊತೆ ನಾನು ನಿರಂತರವಾಗಿ ಸಂಪರ್ಕದಲ್ಲಿ ಇರ್ತೀನಿ. ಸಂಪರ್ಕದಲ್ಲಿದ್ದು ನಿಮ್ಗೆ ಏನೇನ್ ಬೇಕು, ನಿಮ್ ಏರಿಯಾಗೆ ಏನ್ ಬೇಕು ಅಂತ ಪಟ್ಟಿ ಮಾಡ್ಕೊಂತೀನಿ. ಅದ್ರಲ್ಲಿ ಅತಿ ಹೆಚ್ಚು ಜನ ಯಾವ್ದು ಕೇಳ್ತಾರೆ, ಯಾವ್ದು ಬಹಳ ಮುಖ್ಯವಾಗಿದೆ ಅದನ್ನ ತಗೊಂಡೋಗಿ ತಜ್ಞರ ಮುಂದಿಟ್ಟು ಅದಕ್ಕೆ ಏನ್ ಬಡ್ಜೆಟ್ ಆಗುತ್ತೆ, ಎಷ್ಟು ಟೈಮ್ ಆಗುತ್ತೆ, ಅದು ಯಾವ ಕ್ವಾಲಿಟಿ, ಗುಣಮಟ್ಟ ಎಷ್ಟು, ಪ್ರತಿಯೊಂದು ಕೂಡ ವಿವರಗಳನ್ನ ಮತ್ತೆ ನಿಮ್ ಮುಂದೆ ತಂದಿಡ್ತೀನಿ. ಅದರಲ್ಲಿ ಎ ಬಿ ಸಿ ಅಂತ ಮೂರ್ನಾಲ್ಕು ಪ್ರಾಜೆಕ್ಟ್ಸ್ ಮಾಡಿರ್ತೀವಿ. ಅದರಲ್ಲಿ ನೀವು ಯಾವ್ದು ಓಕೆ ಮಾಡ್ತೀರೋ ಅದನ್ನ ನಾನು ಮತ್ತೆ ಸಂಪೂರ್ಣ ಪಾರದರ್ಶಕವಾಗಿ ಕೆಲಸ ಮಾಡಿ ಅದ್ರ ದೃಶ್ಯ ದಾಖಲೆ, ಖರ್ಚು, ವೆಚ್ಚ ಪ್ರತಿಯೊಂದು ರಿಪೋರ್ಟ್ ಕೂಡ ತಂದು ನಿಮ್ ಮುಂದೆ ಇಡ್ತೀನಿ. ಆರು ತಿಂಗಳಿಗೊಂದ್ಸತಿ ಪಕ್ಷ ನಾನು ಇಬ್ರು ಮತ್ತೆ ನಿಮ್ ಟಚ್ ಅಲ್ಲಿ ಇದ್ದು ಪೋಲಿಂಗ್ ಮಾಡ್ತೀವಿ. ನನ್ನ ಕೆಲಸ ಹೆಂಗಿದೆ ಅಂತ ನೀವು ನನ್ನ ಏನೋ ಗ್ರೇಡಿಂಗ್ ಕೊಡ್ಬೋದು. ನೀವು ಇವ್ನು ಚೆನ್ನಾಗಿದಾನೋ, ಪರವಾಗಿಲ್ವೋ, ಸುಮಾರಾಗಿದೆಯೋ ಅಂತ. ಅಕಸ್ಮಾತ್ ಸರಿ ಇಲ್ಲ, ಸುಮಾರಾಗಿದೆ ಅಂದ್ರೆ ನೀವು ಇನ್ನೊಂದು ಚಾನ್ಸ್ ಕೊಡ್ತೀರಾ ನೀವು. ನಾನು ಮತ್ತೆ ಕರೆಕ್ಷನ್ ಮಾಡ್ಕೊಂಡು ನಿಮ್ಮಿಂದ ಸ್ಯಾಟಿಸ್ಫ್ಯಾಕ್ಷನ್ ಪಡೆಯೋದಕ್ಕೆ ಪ್ರಯತ್ನ ಪಡ್ತೀನಿ. ಎರಡನೇ ಸತಿ ನಾನು ಕರೆಕ್ಟಾಗಿ ಕೆಲಸ ಮಾಡಿಲ್ಲ, ನಿಮ್ಗೆ ಇಷ್ಟ ಆಗಿಲ್ಲ ಅಂತ ಪೋಲಿಂಗ್ ಅಲ್ಲಿ ಬಂದ್ರೆ ನಾನು ನನ್ನ ಕೆಲಸಕ್ಕೆ ರಾಜೀನಾಮೆ ಕೊಡ್ತೀನಿ. ಇದೇ ಪ್ರಜಾಕೀಯ ಪಕ್ಷದ ಸಿದ್ಧಾಂತ. ದಯವಿಟ್ಟು ನಿಮ್ಮೆಲ್ಲರಿಗೂ ನಾನು ಈ ತರ ಕೆಲಸ ಮಾಡ್ತೀನಿ ಅಂತ ನಂಬಿಕೆ ಇದ್ರೆ ದಯವಿಟ್ಟು ನೋಡಿ, ಇಲ್ಲಿ ಸೈನ್ ಮಾಡಿದ್ರೆ ಅತಿ ಹೆಚ್ಚು ಜನ ನನ್ನ ರೆಕಮೆಂಡ್ ಮಾಡಿದ್ರೆ ಪಕ್ಷ ನನಗೆ ಟಿಕೆಟ್ ಕೊಡುತ್ತೆ. ಅದೇ ತರ ನಾನು ಕೆಲಸ ಮಾಡ್ತೀನಿ ಅಂತ ನಂಬಿಕೆ ಇದ್ರೆ ದಯವಿಟ್ಟು ನೀವೆಲ್ಲ ಸೈನ್ ಮಾಡ್ಕೊಡ್ಬೇಕು. ಅರ್ಥ ಆಯ್ತಲ್ಲ ನಿಮಗೆ ಕಾನ್ಸೆಪ್ಟ್? ನಿಮ್ಗೆ ನಂಬಿಕೆ ಇದೆಯಲ್ಲ ನಾನು ಇದೇ ತರ ಕೆಲಸ ಮಾಡ್ತೀನಿ ಅಂತ, ದಯವಿಟ್ಟು ಇದಕ್ಕೆ ಸೈನ್ ಮಾಡ್ಕೊಡಿ. ಹಾ, ಓಕೆ ಅಲ್ಲ, ಸೈನ್ ಮಾಡಿದ್ರಲ್ವಾ? ನೋಡಿ, ಈ ತರ ನಾನೆಲ್ಲ ಸಹಿ ಸಂಗ್ರಹಣೆ ಮಾಡ್ಕೊಂತೀನಿ. ಇದನ್ನ ನಾನೊಂದು ಸ್ಕ್ಯಾನ್ ಮಾಡಿ P R A J double A K double E Y A dot O R G ಅನ್ನೋ ಒಂದು ವೆಬ್ಸೈಟ್ ಇದೆ. ಅದಕ್ಕೆ ನಾನು ಈ ಸ್ಕ್ಯಾನ್ ಕಾಪಿನ ಕಳಿಸಿ ನನ್ನ ಪ್ರತಿಯೊಂದು ಅರ್ಜಿನೂ ನಾನು ತಲುಪಿಸ್ತೀನಿ. ಪ್ಲಸ್ ನೋಡಿ, ಈ ಎಲ್ಲ ವಿಡಿಯೋ ಮಾಡಿದ್ದೀನಲ್ಲ, ಇದನ್ನೆಲ್ಲವೂ ಕೂಡ ಒಂದು ಕಾಪಿ ಮಾಡಿಕೊಂಡು ನಾನು ಪಕ್ಷಕ್ಕೆ ಕಳಿಸ್ತೀನಿ. ಅದನ್ನ ನೋಡಿ ಅತಿ ಹೆಚ್ಚು ಜನರು ಯಾರು ಸಿಗ್ನೇಚರ್ ತಂದಿದ್ದಾರೆ, ಯಾರು ಕರೆಕ್ಟ್ ಆಗಿ ಈ ವಿಚಾರನ ಜನಗಳಿಗೆ ತಿಳಿಸಿ ಈ ತರ ಸಹಿ ಸಂಗ್ರಹಣೆ ಮಾಡ್ಕೊಂಡಿದ್ದಾರೆ, ಅವ್ರಿಗೆ ಪಕ್ಷ ಟಿಕೆಟ್ ಕೊಡುತ್ತೆ. ಇದೇ ನಾವು ಇವಾಗ ಸಹಿ ಸಂಗ್ರಹಣೆ ಮಾಡ್ತಿರೋದು. ಯಾಕಂದ್ರೆ ಇಲ್ಲಿ selection, election, correction, rejection, promotion ಪ್ರತಿಯೊಂದು ಜನ ಮಾಡ್ತಾರೆ. ಉತ್ತಮ ಪ್ರಜಾಕೀಯ ಪಕ್ಷಕ್ಕೆ ಜನರೇ ಹೈಕಮಾಂಡ್. ನಾನೊಬ್ಬ ಅಧ್ಯಕ್ಷನ ಕೆಲಸ ಮಾಡ್ತೀನಿ, ಒಬ್ಬ ಕಾರ್ಮಿಕನ ಕೆಲಸ ಮಾಡ್ತೀನಿ. ಪ್ರಜೆಗಳು ಪ್ರಭುಗಳ ಪ್ರಭುಗಳಾಗಿರ್ತಾರೆ, ಅವ್ರು ಹೇಳಿದ ಕೆಲಸ ನಾವು ಮಾಡ್ತೀವಿ. ಇದೇ ನಮ್ಮ ಸಿದ್ಧಾಂತ. ದಯವಿಟ್ಟು ಈ ತರ ಆಕಾಂಕ್ಷಿಗಳು ಈ ತರ ಒಂದು ವಿಡಿಯೋ ಮಾಡಿ, ಈ ತರ ಒಂದಷ್ಟು ಸೈನ್ ತಗೊಂಡು ಎರಡನ್ನೂ ಸ್ಕ್ಯಾನ್ ಕಾಪಿ ಪ್ಲಸ್ ವಿಡಿಯೋನ ನಮಗೆ ಕಳಿಸ್ಕೊಡಿ.
ನಿಮಗೆ ಟಿಕೆಟ್ ಸಿಗುತ್ತೆ. ಎಲೆಕ್ಷನ್ ನಿಂತ್ಕೊಳ್ಳಿ. ಈ ಒಂದು ಬದಲಾವಣೆಯಲ್ಲಿ ನೀವೆಲ್ಲರೂ ಭಾಗಿಗಳಾಗಿ ಅಂತ ಕೇಳ್ಕೊಂತಾ ಇದ್ದೀನಿ. ಧನ್ಯವಾದಗಳು. Thank you.